Hi friends, welcome to the my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಯೂಟ್ಯೂಬ್ಗೆ ಯಾವ ರೀತಿ ಕಾಪಿ ರೈಟ್ ಬರ್ದೇನೆ ಮ್ಯೂಜಿಕ್ಕನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಾ ಹೇಳೋ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ, ಓಕೆನಾ? ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. Get start the video. ಇವಾಗ ನೋಡಿ, ಫಸ್ಟಿಗೆ ನಿಮ್ಮ ಚಾನಲನ್ನು ಓಪನ್ ಮಾಡ್ಕೊಳ್ಳಿ ಗೂಗಲಲ್ಲಿ. ಓಕೆ, ಇವಾಗ ನೋಡಿ, ಇಲ್ಲಿ ನಾನು ಚಾನಲನ್ನು ಓಪನ್ ಮಾಡ್ತಾಯಿದ್ದೀನಿ. ಇವಾಗ ಲಾಗಿನ್ ಆಗಿ ಈ ರೀತಿ ಇಂಟರ್ಫೇಸ್ ಬರುತ್ತೆ, ಕಾಣಿಸ್ತಾ ಇದೆಯಾ? ಇವಾಗ ಇಲ್ಲಿ ಲ್ಯಾಬ್ರಿ ಅಂತ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ಆಡಿಯೋ ಲ್ಯಾಬ್ರಿ ಅಂತ ಇದೆ ನೋಡಿ. ನೋಡಿ, ಇಷ್ಟೊಂದು ಮ್ಯೂಜಿಕ್ಗಳು ಓಪನ್ ಆಗುತ್ತೆ ನೋಡಿ, ಎಷ್ಟೊಂದಿದೆ ಅಂತ. ಇವಾಗ ಇದರಲ್ಲಿ ನಿಮಗೆ ಯಾವ್ದು ಬೇಕೋ ಅದು ನೋಡಿ. ಇಲ್ಲಿ ಎಷ್ಟು ಪೇಜಸ್ಗಳಿವೆ ಅಂದರೆ ನೋಡಿ, ತುಂಬಾ ಪೇಜಸ್ಗಳಿವೆ. ಇದರಲ್ಲಿ ಯಾವ್ದು ಬೇಕೋ ಅದನ್ನು ಇವಾಗ ನೀವು ಪ್ಲೇ ಮಾಡಿ ನೋಡಿ. ಇವಾಗ ಪ್ಲೇ ಆಗ್ತಾಯಿದೆ. ಇಲ್ಲಿ ಡೌನ್ಲೋಡ್ ಅಂತ ಕಾಣಿಸ್ತಾ ಇದೆಯಾ? ಡೌನ್ಲೋಡ್ ಅಂತ ಕಾಣಿಸ್ತಾ ಇದೆಯಾ? ಇವಾಗ ಬೇರೆದನ್ನು ಪ್ಲೇ ಮಾಡಿದ್ದೀನಿ ನೋಡಿ. ಇವಾಗ ಇಲ್ಲಿ ಡೌನ್ಲೋಡ್ ಮಾಡಿ ಕ್ಲಿಕ್ ಮಾಡಿ. ಇವಾಗ ಡೌನ್ಲೋಡ್ ಆಯಿತು ನೋಡಿ. ಈ ರೀತಿ ನಾವು ಫ್ರೀಯಾಗಿ ಮ್ಯೂಜಿಕನ್ನು ಡೌನ್ಲೋಡ್ ಮಾಡ್ಬೋದು. ಇವಾಗ ಡೌನ್ಲೋಡ್ ಮಾಡ್ದೇ ನೀವು ಯಾವುದೇ ರೀತಿಯಾಗಿ ಇದರ ಮೇಲೆ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾವುದು ಇಷ್ಟ ಆಗುತ್ತೋ ಅದನ್ನು ಈ ರೀತಿಯಾಗಿ ನೀವು ಸೇವ್ ಮಾಡ್ಕೋಬೋದು. ಮತ್ತು ಯಾವಾಗಾದರೂ ವಿಡಿಯೋ ಹಾಕುವಾಗ ಡೈರೆಕ್ಟಾಗಿ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡು ನೀವು ವಿಡಿಯೋಗೆ ಹಾಕ್ಬೋದು. ನಾ ಹೇಳೋ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Thank you so much.